Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದನ್ನು ಪಾರ್ಟ್ ಟೈಮ್ ರೋಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದನ್ನ ಯಾರು ಬೇಕಾದರೂ ಮಾಡ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು, ಮತ್ತು ನೀವೇನಾದರೂ ಆಲ್ರೆಡಿ ಸ್ಯಾಲ್ರಿಡ್ ಎಂಪ್ಲಾಯ್ ಆದರೂ ಕೂಡ ನೀವು ಇದು ಜಾಬ್ ಮಾಡ್ಬೋದು. ಸೆಲ್ಫ್ ಎಂಪ್ಲಾಯ್ಡ್ ಕೂಡ ಆಗಿದ್ರು ಕೂಡ ಈ ಜಾಬ್ನ ಮಾಡ್ಬೋದು. ಏಕೆಂದರೆ ಇದು ಜಸ್ಟ್ 1 to 2 hours ಅಥವಾ 2 to 3 hours ಮಾಡಿದ್ರೆ ಸಾಕು ಇದು ರೋಲು. ಸೊ ಇವ್ರ ಕಡೆ ಇದು ಯಾವುದು ಅಂತ ಅಂದರೆ ಜಿಯೋ ಕಂಪ್ನಿಯವ್ರ ಕಡೆಯಿಂದ ಬರ್ತಾ ಇರೋದು ಪಾರ್ಟ್ ಟೈಮ್ ರೋಲ್ ಇದು. ಇದೊಂದು good opportunity for everyone actually. So ನೀವೇನಾದರೂ ಎಕ್ಸ್ಟ್ರಾ ಮತ್ತು ಬರ್ತಾ ಇರೋ ಸ್ಯಾಲ್ರಿ ಜೊತೆ ಇನ್ನು ಎಕ್ಸ್ಟ್ರಾ ಇನ್ಕಮ್ ಏನಾರು ಅರ್ನ್ ಮಾಡಬೇಕು ಅಂತ ಇದ್ದರೆ ಈ ರೋಲ್ಗೆ ಅಪ್ಲೈ ಮಾಡ್ಬೋದು ನೀವು ಆರಾಮಾಗಿ. ಮತ್ತು ಈ ಜಾಬ್ಗೆ ಅಪ್ಡೇಟ್ ಏನೇ ಕೊಟ್ಟರು ನಾ ಈ ವಿಡಿಯೋದಲ್ಲಿ ಇದು completely available from publicly available ವೆಬ್ಸೈಟಿಂದ ಆಗಿರುತ್ತೆ. ಮತ್ತು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ನೀವು ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನಿಮ್ಮದೇ ಆದ ಒಂದು ವೆರಿಫಿಕೇಷನ್ ಮಾಡಿ ಕೂಡ ಅಪ್ಲೈ ಮಾಡಿ. ಸೊ ಇಲ್ಲಿ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟು ಜೆನ್ಯೂನ್ ಮತ್ತು ಅಕ್ಯುರೇಟ್ ಇನ್ಫಾರ್ಮೇಷನೇ ಆಗಿರುತ್ತೆ. ಸೊ ನೀವು ಒಂದು ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ. ಮತ್ತು ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ಯಾರಾದ್ರು ಅಮೌಂಟ್ ಕೇಳಿದರೆ ಯಾರಿಗೂ ಕೊಡಬೇಡಿ actually. So direct like MNC ಕಂಪ್ನೀಲಿ ಯಾವ ಥರ ಅಂತಂದರೆ ಯಾರನ್ನು ಥರ್ಡ್ ಪಾರ್ಟಿಯಿಂದ ಹೈಯರ್ ಮಾಡಲ್ಲ ಮೋಸ್ಟು. ಸೊ ಅವರೇ ಓನಾಗಿ ಹೈಯರ್ ಮಾಡ್ತಾರೆ. ಸೊ ಹಂಗಾಗಿ ಯಾರನ್ನು ದುಡ್ಡು ಕೇಳಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ. ಸೊ ಬಿ ಅವೇರ್, ಓಕೆನಾ? ಯಾರಿಗೂ ದುಡ್ಡು ಕೊಟ್ಟು ಆಮೇಲೆ ಮೋಸ ಹೋಗಿ ಆಮೇಲೆ ಚಾನಲಲ್ಲಿ ಬಂದು ಕಮೆಂಟ್ ಹಾಕ್ಬೇಡಿ ಫೇಕು ಗೀಕು ಅಂತ. ಸೊ ನಮ್ಮದು ಟ್ಯಾಲೆಂಟ್ ಇರಬೇಕು, ನಮ್ಮ ಸ್ಕಿಲ್ಸ್ ಇರಬೇಕು, ನಮ್ಮ ರೆಸ್ಯೂಮೆ ಫಿಟ್ ಇರಬೇಕು. ಜಸ್ಟ್ ನನ್ನ ಡಿಗ್ರಿ ಆಗಿದೆ, ನಾನು ಕೆಲಸ ತೊಗೊಳ್ಳಿ ಅಂದರೆ ಖಂಡಿತ ಯಾರೂ ಕೆಲಸ ತೊಗೊಳ್ಳಲ್ಲ. ಅವಾಗ ಇವಾಗ ತುಂಬ ಲೈಕ್ ಲೇ ಆಫ್ಗಳಾಗ್ತಾಯಿದೆ. ನಮ್ಮ ಸ್ಕಿಲ್ಸ್ ಕೂಡ ಹಂಗೆ ಅಪ್ಡೇಟ್ ಮಾಡ್ಕೊತಾನೆ ಇರಬೇಕು. ಸೊ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಈಗ ಜಾಬು ಏನು ಜಾಬು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ನೋಡೋಣ ಬನ್ನಿ. ರೋಲ್ ಬಂದ್ಬಿಟ್ಟು Jio Customer Associate ರೋಲ್ಗೆ. So empowering women with the opportunity ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ come join the customer support associate program and fulfil your dream with your unlimited earnings ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಜಾಯಿನ್ ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಕೂಡ ಇದೆ. ಮತ್ತು available in 770 cities, like all over ಈ ಜಿಯೋದವರು ಇಂಡಿಯಾದವರೆಲ್ಲ. So 770 cities, so 7,700 ಸಿಟೀಸಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ತೌಸಂಡ್ ಆಫ್ ವುಮೆನ್ ವರ್ಕ್ ಮಾಡ್ತಿದ್ದಾರೆ. ಮತ್ತು ನೀವೇನೇ ಓನ್ ಬಾಸ್ ಆಗಿ ಕೂಡ ಇರ್ತೀರಾ ಇಲ್ಲಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ earn up to 15,000 per month. So ನಾವು ಏನು ಜಸ್ಟ್ 4 ಅವರ್ಸ್ ವರ್ಕ್ ಮಾಡಿದ್ರೆ ಇಲ್ಲಿ ನಾವು ಆರಾಮಾಗಿ 15,000ವರೆಗೂ ಮಾಡ್ಬೋದು ಅಂದರೆ ಕ್ಯಾಲ್ಕುಲೇಟರ್ ಕೊಟ್ಟಿದ್ದಾರೆ, ನೀವು ಒಂದ್ಸಲ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಸೊ ನಮ್ದು ಏನು ರೋಲ್ ಅಂತ ನೋಡೋದಾದರೆ ಇಲ್ಲಿ The Jio Customer Associate Program empower women with a flexible work from home opportunity ಅಂತ ಹೇಳಿದ್ದಾರೆ. So like work from home opportunity with just a smartphone, a quiet space and willing to learn, you can start your journey ಅಂತಂದರೆ ಇಲ್ಲಿ ಯಾವುದೇ ರೀತಿ ಲ್ಯಾಪ್ಟಾಪ್ ಕೂಡ ಬೇಕಾಗಿಲ್ಲ. ಇವರೇ ಕೂಡ ಮೆನ್ಷನ್ ಮಾಡಿದ್ದಾರೆ, ಜಸ್ಟ್ ಸ್ಮಾರ್ಟ್ಫೋನ್ ಇದ್ದರೆ ಸಾಕು. ಅದೇ ಡಿಸ್ಟ್ರಾಕ್ಷನ್ ಫ್ರೀ ಸ್ಪೇಸ್ ಇರಬೇಕು ಅಂತಂದರೆ ತುಂಬ ಗಿಜಿ ಬಿಜಿ ಇರೋ ಜಾಗದಲ್ಲೆಲ್ಲ ಕೂತ್ಕೊಂಡು ನಾವು ಈ ವರ್ಕ್ ಮಾಡೋಕ್ಕಾಗಲ್ಲ. ಸೊ ಫ್ರೀಯಾಗಿ ಅಂತಂದರೆ ಎಲ್ಲೂ ನಾಯ್ಸ್ ಇಲ್ಲದೆ ಇರೋ ಜಾಗದಲ್ಲಿ ಕೂತ್ಕೊಂಡು ವರ್ಕ್ ಮಾಡಬೇಕು ಅಷ್ಟೇ. ಇಲ್ಲಿ ನೋಡಿ, Jio provides comprehensive training and essential tool to help you connect with a customer and keep them connected ಅಂತಂದರೆ ಇವರೇನೆ ಟ್ರೈನಿಂಗ್ ಕೂಡ ಕೊಡ್ತಿದ್ದಾರೆ. ಜಸ್ಟ್ ನಮಗೆ ಏನು ಬರಲ್ಲ ಅಂತ ಹೆದರ್ಕೊಳ್ಳೋದು ಇಲ್ಲ. ಸೊ ಇವರೇನೆ ಟ್ರೈನಿಂಗ್ ಕೂಡ ಕೊಟ್ಟು ನೆಕ್ಸ್ಟು ನಾವು ಹಿಂಗೆ ಕೆಲಸ ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತಿದ್ದಾರೆ. Thousand of Jio customer associate can earn over 15,000 per month by working just 4 to 6 hour day at home ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟು ಇಲ್ಲಿ ಏನೇನು ಸ್ಟೆಪ್ಸ್ ಇದೆ, ಲೈಕ್ 4-5 ಸ್ಟೆಪ್ಸ್ ಇದೆ, ಯಾವ ಥರ ಎಂಟರ್ ಆಗೋದು ಅಂತ ನೋಡೋಣ. ಸ್ಟೆಪ್ ಏನಂತ ಅಂದರೆ ರಿಜಿಸ್ಟರ್ ಆಗಬೇಕು. ಏನು ಫಸ್ಟ್ ಸ್ಟೆಪ್ಪು ಏನಂದರೆ ಸೈನ್ ಅಪ್, ರಿಜಿಸ್ಟರ್ ಆಗಬೇಕು, ಮೊಬೈಲ್ ನಂಬರ್, ಪಿನ್ ಕೋಡ್ ಕೊಟ್ಟು. ನೆಕ್ಸ್ಟ್ ಇವ್ರದ್ದು ಆನ್ಲೈನ್ ಅಸೆಸ್ಮೆಂಟ್ ಬರುತ್ತೆ, ಈಸಿ ಇರುತ್ತೆ, ಅದನ್ನ ತೊಗೋಬೇಕು. ಅದಾದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಅದನ್ನ ವೆರಿಫೈ ಮಾಡಬೇಕು. ಅದಾದಮೇಲೆ ಟ್ರೈನಿಂಗ್ ಸೆಷನ್ಸ್ ಕೂಡ ಇರುತ್ತಲ್ಲ ಇವತ್ತು, ಅಟೆಂಡ್ ಮಾಡಬೇಕು. ನೆಕ್ಸ್ಟ್ ನಾವು ನಮ್ಮ ಜಾಬ್ ನಾವು ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಅಷ್ಟು FAQ questions ಇದೆ, ನೋಡೋಣ. ಏನಂದರೆ what is Jio Customer Associate Program ಅಂತ. ಸೊ ಇಲ್ಲಿ ಆಲ್ರೆಡಿ ಹೇಳ್ದಂಗೆ associate is a aspirational program to connect with a women and youth to be part of the digital India. ನೋಡಿ, it enable people with a diverse background such as student, self employed, home maker, field staff to support our customer with a various innovative. So ಇವರೆಲ್ಲ ಅಪ್ಲೈ ಮಾಡ್ಬೋದು ಈ ರೋಲ್ಗೆ. Who can apply for the Jio Customer Associate Program ನೋಡೋದಾದರೆ, we are looking for the women freelancer who have a good communication skills ಅಂತಂದರೆ ಲೋಕಲ್ ಲ್ಯಾಂಗ್ವೇಜ್, ಕನ್ನಡದಲ್ಲಿ ಯಾರು ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೋ ಅವರು. ಅಂಡರ್ಸ್ಟ್ಯಾಂಡ್ ಕಸ್ಟಮರ್ ಏನು ಡೆಮೋಗ್ರಫೀಸ್ ಅಂತಂದರೆ ಯಾವ ಥರ, ಯಾವ ರೀಜನ್ ಕಮ್ಯುನಿಕೇಷನ್ ಬೇಕು ಅದು ಮಾತಾಡಬೇಕು. Speak in local language, so local ಲ್ಯಾಂಗ್ವೇಜಲ್ಲಿ ಕೂಡ ಮಾತಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ Jio will provide complete training and support for this program ಅಂತ ಅಂದರೆ ಟ್ರೈನಿಂಗ್ ಅವರೇ ಕೊಡ್ತಾರೆ, ನಮ್ಮದೇನು ಪ್ರಾಬ್ಲಮ್ ಇಲ್ಲ. ಸೊ ಅವ್ರು ಕೊಟ್ಟಿದ್ದ ಟ್ರೈನಿಂಗ್ ಏನೋ ಅವ್ರು ಕೊಟ್ಟಂಗೆ ನಾವು ಲೈಕ್ ಟ್ರೈನಿಂಗ್ ಕೊಟ್ಟಾದಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡೋದು. Like how much will earn as a Jio Customer Associate ಅಂತ ಹೇಳಿದ್ದಾರೆ. Your earning factor of number of calls you do, percent conversion you achieve ಅಂತ ಹೇಳಿದ್ದಾರೆ. ಲೈಕ್ ಇದೊಂದು ಕಮಿಷನ್ ಬೇಸ್ಡ್ ಕೂಡ ಆಗಿರುತ್ತೆ, ಇದು ಫ್ರೀಲ್ಯಾನ್ಸಿಂಗ್ ಆಗಿರೋದ್ರಿಂದ. We have multiple program, both daily allocation of leads and lead for fixed period. So ಇಲ್ಲಿ 4 to 6 hour work ಮಾಡಿದರೆ ಟಿಪಿಕಲಿ 15,000ವರೆಗೂ ಅರ್ನ್ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ.
Can I work from home as a Jio customer ಅಂತ. ಎಸ್, నేను ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು. All you need is smart phone ಮತ್ತು ಕ್ವೈಟ್ ಸ್ಪೇಸ್ ಅಂತೆ, ಮತ್ತು ಪ್ಯಾಷನ್ ಟು ಲರ್ನ್. ಮತ್ತು ಇಲ್ಲಿ ಏನು occasionally expected to visit your nearest office, Jio office. Work from home ಮಾಡ್ಬೋದು, ಯಾವಾಗ್ಲಾರ ಕರೆದ್ರೆ ನಿಯರೆಸ್ಟ್ ಆಫೀಸ್ ಇರುತ್ತಲ್ಲ ಅಲ್ಲಿಗೆ ಹೋಗಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ there are no fixed working hours. So ನಿಮಗೆ ಈ ಟೈಮಲ್ಲೇ ಮಾಡಬೇಕು ಅಂತ ಕೂಡ ಇರೋದಿಲ್ಲ. ಸೊ ನಿಮ್ಗೆ ಯಾವಾಗ ಇಷ್ಟ ಆಗುತ್ತೆ, ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ಅವಾಗ ಮಾಡ್ಬೋದು ಈ ಜಾಬ್ನ ಅಂತ ಕೂಡ ಹೇಳಿದ್ದಾರೆ. ಆ್ಯಕ್ಚುಲಿ ಇದೊಂದು ಗುಡ್ ಆಪರ್ಚುನಿಟಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಈ ಜಾಬ್ಗೆ. ಇವಾಗ ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸಿದ್ದೀನಿ ನೋಡಿ.
ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ಗೆ ಇಲ್ಲಿ ನಮ್ಮ ನೇಮ್ ಹಾಕಬೇಕು, ಮೊಬೈಲ್ ನಂಬರ್ ಹಾಕಬೇಕು ಮತ್ತು ಡೇಟ್ ಆಫ್ ಬರ್ತ್ ಹಾಕಬೇಕು. ಮತ್ತು ಇಲ್ಲಿ ನಮ್ಮ ಜೆಂಡರ್ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ, ಲೈಕ್ ಫೀಮೇಲ ಮೇಲ ಅಂತ ಹೇಳ್ಬಿಟ್ಟು. ಮತ್ತು ಕರೆಂಟ್ ಆಕ್ಯುಪೇಷನ್ ಕೇಳ್ತಾ ಇದ್ದಾರೆ, ಏನು ಅಂತ ಹಾಕೊಳ್ಳಿ. ಸ್ಟೂಡೆಂಟ್ಸು ನೋಡಿ, ಹೌಸ್ ವೈಫು, ಸ್ಯಾಲ್ರಿಡು, ಸೆಲ್ಫ್ ಎಂಪ್ಲಾಯ್ಡ ಏನು ಅಂತ. ಸೊ ಇವರೆಲ್ಲ ಕೂಡ ವರ್ಕ್ ಮಾಡ್ಬೋದು. ನೆಕ್ಸ್ಟು ಪಿನ್ ಕೋಡ್ ಹಾಕ್ಬಿಟ್ಟು ನಾವು ಕ್ಯಾಪ್ಚಾ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಕೊಡಬೇಕು. ಸೊ ಸಬ್ಮಿಟ್ ಕೊಟ್ಟಾದಮೇಲೆ ಡೈರೆಕ್ಟು ಇಲ್ಲಿ ನಮಗೆ ವಾಟ್ಸಪ್ಗೆ ಹೋಗುತ್ತೆ. ಇಲ್ಲಿ ನೋಡಿ, Jio Customer Associate ಕೇರ್, ಇದು ಅಫಿಷಿಯಲ್ ವೆಬ್ಸೈಟು. ಅದೇನೇ ಬಿಕೇಮ್ ಅಂತ ಟೈಪ್ ಮಾಡಬೇಕಾಗಿರುತ್ತೆ. ಸೊ ಅದನ್ನ ಸೆಂಟ್ ಕೊಟ್ಟರೆ ನಮಗೆ ನೆಕ್ಸ್ಟ್ ಕಮ್ಯುನಿಕೇಷನ್ ಕೂಡ ಬರುತ್ತೆ ಅವ್ರ ಕಡೆಯಿಂದ. ಸೊ ನೋಡಿ, next like for any support related query contact JSM ಎಲ್ಲ ಟೈಪ್ I ಅಂತ ಇತ್ತು. ಸೊ I ಅಂತ ಮಾಡಿದೆ. Are you Jio customer associate ಅಂತ ಕೇಳ್ತಿದ್ದಾರೆ. ನೋ, ಸೊ ನೋ ಅಂತ ಹೇಳೋಣ ಇವಾಗ. Next, do you want to become a GCA ಅಂದರೆ Jio Customer Associate ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲೂ ಕೂಡ ಕೊಟ್ಟಿದ್ದಾರೆ ನೋಡಿ, earn with Jio without stepping out from home ಅಂತೆ. Become a Jio customer associate and earn up to 15,000 per month ಅಂತ ಕೂಡ ಹೇಳಿದ್ದಾರೆ. Have you got a smart phone ಇರಬೇಕು ಅಷ್ಟೇ, 12th pass certificate ಇರಬೇಕು, ಮತ್ತು good communication skills in local language ಅಂದರೆ ಕನ್ನಡ ಬಂದರೂ ಓಕೆ ನಮಗೆ. ಸೊ ಈಗ ಹಿಂಗೆ ಅಪ್ಲೈ ಮಾಡೋದು ಅಂತ ಕೇಳಿದ್ದಾರೆ. ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಇಲ್ಲಿ ನೇಮ್ ಕೂಡ ಕೇಳ್ತಿದ್ದಾರೆ, ನೇಮ್ ಕೂಡ ಹಾಕಬೇಕು. ಸೊ ಇದು ಪಿನ್ ಕೋಡ್ ಕೇಳ್ತಿದ್ದಾರೆ, ನಿಮ್ಮ ಪಿನ್ ಕೋಡ್ ಕೂಡ ಹಾಕೊಳ್ಳಿ ಯಾವುದಿದೆ ಅದು. ಸೊ ಪಿನ್ ಕೋಡ್ ಹಾಕಿದ್ಮೇಲೆ ಈ ಥರ ಬರುತ್ತೆ ನೋಡಿ. Like thank you for the details, our Jio team will get back to you shortly ಅಂತ ಕೂಡ ಹೇಳಿದ್ದಾರೆ. ಬೇಕಾದ್ರೆ ಬೇರೆ ರೋಲ್ಗೂ ಅಪ್ಲೈ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಸೊ ಇದು ಯಾವುದು ಅಂತಂದರೆ ಸಬ್ಮಿಟ್ your application ಅಂತ ಜಿಯೋ ಕೆರಿಯರ್ ಆ್ಯಪ್ ಅಂತೆ. ಸೊ ಅಪ್ಲೈ now ಅಂತ ಕೊಡೋಣ. ಸೊ ಸೇಮ್ ಅಪ್ಲಿಕೇಶನ್ ಅಲ್ಲೂ ಕೂಡ ಅಪ್ಲೈ ಆಗೋದು.
ಜಸ್ಟ್ 10th pass ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಜಸ್ಟ್ ನಮ್ಮ ಹತ್ರ 10th certificate ಇದ್ದರೆ ಸಾಕು. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ nice day, bye, thank you.